ಹರಿರಾಮ್ ಅವರೇ, ನನ್ನ ಧ್ವನಿ ತಮ್ಗೆ ಕೇಳಿಸ್ತಾ ಇದೆಯಾ?
ಎಸ್ ಎಸ್
ಓಕೆ.
ಹೇಳಿ ಮೇಡಮ್.
ಭೀಮ್ ಆರ್ಮಿ ಅವರು ಮೊದಲಿಗೆ ಕೊಟ್ಟಂತಹ ಒಂದು ಪಥಸಂಚಲನದ ಪರ್ಮಿಷನ್ಗೆ ಸಂಬಂಧಪಟ್ಟಂತಹ ಪತ್ರದಲ್ಲಿ ಅವ್ರು ಹೇಳ್ತಾರೆ, RSS ಪ್ರತಿಪಾದಿಸುವ ಮೂಲಭೂತವಾದಿ ಸಿದ್ಧಾಂತದ ಪರಿಣಾಮದಿಂದಲೇ ಇಂದು ನ್ಯಾಯಾಂಗದ ಮುಖ್ಯಸ್ಥರ ಮೇಲೆ ಶೂ ಎಸೆಯುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಿಂದಿಸುವ ಮನಸ್ಥಿತಿ ಬೆಳೆದಿದೆ. ಮಕ್ಕಳು ಹಾಗೂ ಯುವ ಸಮುದಾಯದ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಉಂಟು ಮಾಡಲು ಯತ್ನಿಸುವ RSS ಪ್ರಯತ್ನವನ್ನ ತಡೆಯುವ, ಸಂವಿಧಾನದ ಅಂಶಗಳನ್ನ ಏಕತೆ, ಸಮಾನತೆ, ಸಮಗ್ರತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದಾಗಿ ಸಾರ್ವಜನಿಕ ಪ್ರದೇಶದಲ್ಲಿ RSSನ ಚಟುವಟಿಕೆಗಳನ್ನ ನಿರ್ಬಂಧಿಸುವಂತೆ ಮುಖ್ಯಮಂತ್ರಿಗಳಿಗೆ ಕೋರಿಕೆ ಸಲ್ಲಿಸಿದ್ದೇನೆ ಅಂತ ಸಚಿವರು ಪತ್ರ ಬರೆದಿದ್ದಾರೆ. ವೈಯಕ್ತಿಕವಾಗಿ ಅವರನ್ನ ನಿಂದನೆ ಮಾಡಿದ್ದಾರೆ. ಈ ಕೃತ್ಯದಲ್ಲಿ ತೊಡಗಿಕೊಂಡಿರುವ ಕೆಲವು ಸಮಾಜ ಸಂವೇದನೆ, ವ್ಯಕ್ತಿ ಗೌರವ ಕಳೆದುಕೊಳ್ಳುತ್ತಿದ್ದಾರೆ. ಹೀಗಾಗಿ ಖರ್ಗೆ ಅವರು ನಂಬಿರುವ ವಿಚಾರಧಾರೆಯನ್ನ ಪ್ರತಿಪಾದಿಸಿ ಹೋರಾಡುತ್ತಿರುವುದು ಶ್ಲಾಘನೀಯ. ಖರ್ಗೆ ಅವರೊಂದಿಗೆ ಎಂದಿಗೂ ಭೀಮ್ ಆರ್ಮಿ ಸಂಘಟನೆ ಇದೆ. RSS ಪಥಸಂಚಲನಕ್ಕೆ ಕರೆ ಕೊಟ್ಟಿದ್ದಾರೆ. RSSಗೆ ಕರೆ ಕೊಟ್ಟಿರುವ ಪಥಸಂಚಲನಕ್ಕೆ ವಿರುದ್ಧವಾಗಿ ಪಥಸಂಚಲನ. ಏನ್ ಸರ್ ಇದು?
ಎಸ್ ಸಿ ಈಗ ಅದೇ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಕೂಡ ಅವ್ರು ಹೇಳುವಂತದ್ರಲ್ಲಿ ಒಂದಿಷ್ಟು ಸತ್ಯಾಂಶಗಳಿದಾವೆ. ಏನಂತ ಹೇಳಿದ್ರೆ, ಇವತ್ತು ಮೊನ್ನೆ ಉದಾಹರಣೆಗೆ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಮೇಲೆ ಇಲ್ಲಿರ್ತಕ್ಕಂಥ ಮುಖ್ಯ ನ್ಯಾಯಾಧೀಶರ ಮೇಲೆ ನಡೆದಂತ ಒಂದು ಬಹಳ ಹೀನ ಕೃತ್ಯ ಏನಿದೆ, ಅದನ್ನ RSS ನವ್ರು ಎಲ್ಲೂ ವಿರುದ್ಧವಾಗಿ ಎಲ್ಲೂ ಮಾತಾಡ್ಲಿಲ್ಲ. ಹಾಗಾಗಿ ಏನಾಗುತ್ತಂದ್ರೆ, ಒಂದು ಸಮುದಾಯದೊಳಗೆ ಸಹಜವಾಗಿಯೇ
ಸರ್, ದೇಶದಲ್ಲಿ ನಡೆಯುವಂತ ಎಲ್ಲ ಅವಘಡಗಳ ಬಗ್ಗೆ ಮಾತಾಡಬೇಕು, ದೇಶದಲ್ಲಿ ನಡೆಯುವಂತಹ ಎಲ್ಲಾ ವಿಚಾರಗಳ ಬಗ್ಗೆ ಅವರು ಮಾತಾಡಬೇಕು.
ಮತ್ತು ದೇಶಭಕ್ತ ಸಂಘಟನೆ ಇನ್ನೇನ್ ಮಾಡ್ಬೇಕು ಮೇಡಮ್?
ದೇಶ ಅಲ್ಲ, ಕೇಳಿ ಕೇಳಿ ಕೇಳಿ, ದೇಶದಲ್ಲಿ ಆಗುವ ಆಗು ಹೋಗುಗಳಿಗೆಲ್ಲ ಅವರೇ ಕಾರಣಕರ್ತರು.
ಇಲ್ಲ ಇಲ್ಲ ಸಿ ಎಲ್ಲಾ ವಿಷಯ ಅಲ್ಲ
ಒಂದು ಸರ್ಕಾರ ಮಾಡಬೇಕಾದ ಕೆಲಸ ಎಲ್ಲ RSS ಮಾಡಬೇಕು. ಏನ್ ಸರ್ ಇದು? ಅದೊಂದು ಸಂಘಟನೆ.
ಅಲ್ಲಲ್ಲ ಈಗ ಖಂಡಿತ ನೀವ್ ಹೇಳಿದ್ ನಿಜ. ಏನಂದ್ರೆ ಎಲ್ಲದಕ್ಕೂ ನಾವು ಪ್ರತಿಕ್ರಿಯೆ ಕೊಟ್ಕೊಂಡು ಕೂರಕ್
ಹಾ ಹಾ ದೇಶದಲ್ಲಿ ಸಾವಿರಾರು ಸಂಘಟನೆಗಳಿವೆ.
ನಡೆದ
ಆ ಎಲ್ಲ ಸಂಘಟನೆಗಳಿಂದ ದೇಶಕ್ಕೇನ್ ಲಾಭ? ಆ ಎಲ್ಲ ಸಂಘಟನೆಗಳು ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ದೇಶಕ್ಕೇನ್ ಲಾಭ?
ಅಲ್ಲಲ್ಲ
ಆ ಎಲ್ಲ ಸಂಘಟನೆಗಳು ಕೂಡ ಇವತ್ತು ಎಲ್ಲ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರು ಮಾತಾಡಬೇಕು, ಅದಕ್ಕೆ ಮಾತ್ರ ಅದನ್ನ ಸಂಘಟನೆ ಅನ್ನೋದು ಏನ್ ಸರ್ ಇದು? ಆಯ್ತಪ್ಪ, ದಲಿತ ಸಂಘಟನೆಗಳಿಗೆ ಒಂದು ಸ್ವಂತಿಕೆ ಬೇಡವೇನ್ರಿ?
ಅಲ್ಲಲ್ಲ ಅದ್ರಲ್ಲೇ ಇಲ್ಲ ರಾಧಾ ಅವ್ರ ಒಂದ್ ನಿಮಿಷ ಆಯ್ತು, ಒಂದ್ ನಿಮಿಷ.
ಅವ್ರು ಮಾಡ್ತಾರೆ, ನಾವು ಮಾಡ್ತೀವಿ, ಅವ್ರು ಕೊಟ್ರೆ ನಮಗ್ ಕೊಡ್ರಿ ಅಂತಂದ್ರೆ ಏನಿದು? ಅಂದ್ರೆ ಈಗಲೂ ಕೂಡ ದಲಿತರನ್ನ, ದಲಿತ ಸಂಘಟನೆಗಳನ್ನ ಯಾವುದೋ ಒಬ್ಬ ನಾಯಕ, ಯಾವುದೋ ಒಂದು ಸರ್ಕಾರ ತನಗೆ ಹೆಂಗ್ ಬೇಕೋ ಹಂಗ ಆಟ ಆಡ್ಸ್ಕೋಬಹುದು ಅನ್ನಿ. ಯಾವ್ದೋ ಒಂದು ಪಕ್ಷ ಹೆಂಗ್ ಬೇಕೋ ಹಂಗ ಆಟ ಆಡ್ಸ್ಕೋಬಹುದು.
ನಮ್ಗೆ ಅನ್ಸುತ್ತೆ. ಅಲ್ಲಲ್ಲ, ಅದು ನಮ್ RSS ಮೇಲೆ ಯಾಕೆ ಡೌಟ್ ಬರ್ತದೆ ಅಂತ ಹೇಳಿದ್ರೆ, ಇಲ್ಲಿ ಆ ಮುಖ್ಯ ನ್ಯಾಯಾಧೀಶರ ಮೇಲೆ ಪ್ರಕರಣ ಇದೆಯಲ್ಲ, ಅದು ಒಬ್ಬ ವ್ಯಕ್ತಿ ಮೇಲೆ ಮಾಡಿದಂತ ದಾಳಿ ಅಲ್ಲ. ಅದು ನಮ್ಮ ದೇಶದ ಸಾರ್ವಭೌಮತ್ವ ಮತ್ತು ಬಹಳ ಮುಖ್ಯವಾಗಿ ನಾವು ಯಾರು ಭಾರತ ಮಾತೆ ಅಂತ ಕರಿತೀವಲ್ಲ, ಅದನ್ನ ಪ್ರತಿನಿಧಿಸ್ತಕ್ಕಂತ ಒಂದು ಪ್ರಮುಖವಾಗಿರ್ತಕ್ಕಂಥ ಮೇಲೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರು ಪ್ರತಿಕ್ರಿಯಿಸ್ತಾರೆ.
ಆಯ್ತು, ನಿಮ್ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ ಹರಿರಾಮ್ ಅವರೇ. I am sorry. Okay, all right, okay, yes Kumar ಅವರೇ.
ಮೇಡಮ್, ಕಾನೂನು ವ್ಯವಸ್ಥೆ ಈ ದೇಶದ ಸಂವಿಧಾನವನ್ನು ಕಾಪಾಡುವಂಥ ಒಂದು ಪ್ರಮುಖ ಸಂಸ್ಥೆಯ ಮೇಲೆ ನಾನು RSS ಆಲೋಚನೆಯಿಂದ ಹಿಂದೆಯಿಂದ ಬಂದಿರುವಂಥವನು ಅಂತೇಳಿ ಶೂ ಎಸೆದಾಗ
ಅವ್ರು RSS ಅಂತ
ಅಲ್ಲಿ RSS
ಯಾರೂ ಕೂಡ ಒಂದು
ಹೇಳಿದ್ರ ಅವ್ರು RSS ಅಂತ
ಹಿಂದೆಯಿಂದ ಬಂದಿದ್ದಾರೆ ಅಂತ ನೀವು ಹೇಳಿದ್ರಿ.
ನಿಮಿಷ
ಸುಮ್ಮನೆ
ಸುಳ್ಳು ಏನೇನೋ ಹೇಳೋದು.
ಆಲೋಚನೆಗಳಿಂದ ಮೇಡಮ್ ಆತನ ತಾವೇ ಆ ಶೂ ಎಸೆದಂಥ ವಕೀಲ ಮೇಡಮ್, ಒಂದು ನಿಮಿಷ, ಆ ವಕೀಲನೇ ತನ್ನ ಸ್ಟೇಟ್ಮೆಂಟಲ್ಲಿ ಆತನೇ ಮೇಡಮ್ ಒಂದು ನಿಮಿಷ, ನಿಮಗೆ ಮಾಹಿತಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ?
ಅಲಿಗೇಷನ್ ಮಾಡಬೇಡಿ ಸರ್, ಸುಮ್ಮನೆ ಹಿಂದೂಗಳೆಲ್ಲ RSS ಸುಮ್ಮನೆ ಇರಿ ಸರ್, ಬರೀ ಸುಳ್ಳು ಸುಳ್ಳು ಅಲಿಗೇಷನ್ ಮಾಡಬೇಡಿ. ಎಲ್ಲಿ ಹೇಳಿದಾರೆ ತೋರಿಸಿ ಸರ್, ಸುಮ್ಮನೆ ಹೇಳ್ಬೇಡಿ ಬಾಯಲ್ಲಿ ಮೀಡಿಯಾ ಮುಂದೆ ಎಲ್ಲ ಅಲಿಗೇಷನ್ ಮಾಡಬೇಡಿ.
ನಿಮಗೆ ಮಾಹಿತಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ?
ಎಲ್ಲೂ ಹೇಳಿದ್ ನಾನು RSS
ನಾ ಎಲ್ಲೂ ಹೇಳಿಲ್ಲ, ಅವರು ಬರೀ ಸುಳ್ಳು ಹೇಳ್ತಾರೆ ಇವ್ರು.
ಆತನು ನನ್ನ ದೇವರುಗಳು ಮತ್ತು ನನ್ನ ನಂಬಿದ ಆಲೋಚನೆಗಳು ನಮ್ಮ ಸಿದ್ಧಾಂತಕ್ಕೆ ವಿರುದ್ಧವಾಗಿ ತಾವು ಮಾತನಾಡಿದ್ದೀರಿ ಅಂತೇಳಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನು ಕಾಪಾಡುವ ಹೇಳಿ.
ಕುಮಾರ್ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕುಮಾರ್ ಅವರೇ, ಕುಮಾರ್ ಅವರೇ, ಕುಮಾರ್ ಅವರೇ, ನೀವು ಸುಳ್ಳ ಏನೇನು ಹೇಳಬೇಡ್ರಿ.
ಸುಳ್ಳೇನು ಹೇಳಿದ್ದೀನಿ ನಾನು?
ನಾನು
ಸುಳ್ಳದು.
ನಾನು ಸುಳ್ಳೇನು ಹೇಳಿದ್ದೀನಿ?
RSSನ ಸದಸ್ಯ ಅಂತ ಆತ ಹೇಳಿದ್ದಾರೆ.
ಸದಸ್ಯ ಅಂತ ಹೇಳಿಲ್ಲ ನಾನು, ಆ ಆಲೋಚನೆಯವನು.
ಆ ಅಂದ್ರೆ ಯಾವುದು?
ಯಾವ ಎಲ್ಲಿ ಹೇಳಿದಾರೆ ಸರ್?
ತಡ್ರಿ ಮೇಡಮ್, ಆ ಅಂದ್ರೆ ಯಾವ?
ಮೇಡಮ್, RSS ಅವರು ಬಿತ್ತಿ ಬೆಳೆಸಿರುವ ಆಲೋಚನೆಗಳ ದೇವರು ಮತ್ತು ಧರ್ಮದ ವಿಚಾರದಲ್ಲಿ ಇಂದು ಒಂದು ನಿಮಿಷ,
ನೀವು ಅದೆಲ್ಲ ಬೇಡ ಸರ್, ನೀವ್ ಏನೇನೋ ಹೇಳ್ಬೇಡಿ. ಕುಮಾರ್ ಸರ್, ಕುಮಾರ್ ಸರ್, ನೀವು ದೇವ್ರ ಪೂಜೆ ಮಾಡಲ್ಲ? ನೀವು ದೇವ್ರ ಪೂಜೆ ಮಾಡಲ್ವಾ?
ದೇವ್ರ ಪೂಜೆ ಮಾಡೋರೆಲ್ಲ
ಈಗ ಜಡ್ಜ್ ಕೊಟ್ಟಿರುವ ಒಂದು ನಿಮಿಷ, judge ಕೊಟ್ಟಿರುವ ಒಂದು ನಿಮಿಷ, ಜಡ್ಜ್ ಕೊಟ್ಟಿರುವ ತೀರ್ಮಾನದ ವಿರುದ್ಧವಾಗಿ ನಾನು
ನೀವು ದೇವ್ರ ಪೂಜೆ ಮಾಡಲ್ವೇನ್ರಿ? ನೀವು ಕುಮಾರ್ ಅವರೇ ಏನೇನೋ ಮಾತಾಡಿದ್ರೆ I will not entertain. ಇಲ್ಲ, ನಾನು ಎಂಟರ್ಟೈನ್ ಮಾಡಲ್ಲ. ಈಗ ನೋಡಿ, ಇಲ್ಲ, ನಾನು ಒಂದ್ ನಿಮಿಷ, ನೀವು ಏನೇನೋ ಮಾತಾಡ್ಬೇಕು ಕೂಡ್ದು.
ಹೇಳಿ
ಈಗ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ,
ನ್ಯಾಯಾಧೀಶರು, ಪ್ರಮುಖ ನ್ಯಾಯಾಧೀಶರು, ಹೇಳಿ ಹೇಳಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅವರ ಮೇಲೆ ನಡೆದಿರುವಂತ ಈ ದಾಳಿಯನ್ನ ಈ ದೇಶದ ಪ್ರತಿಯೊಬ್ಬ ನಾಗರಿಕ, irrespective of party, community or ಸಂಘಟನೆ
ಪ್ರತಿಯೊಬ್ರು ಖಂಡಿಸ್ತಾರೆ,
ಯಾಕೆ ಇವ್ರು ಯಾರು ಸ್ಟೇಟ್ಮೆಂಟ್ ಮಾಡಿಲ್ಲ ಯಾಕೆ?
ವಿರೋಧಿಸಲೇಬೇಕು. ಆದ್ರೆ ಒಂದ್ ನಿಮಿಷ ತಡ್ರಿ ಸರ್, ಏನೇನೋ ಮಾತಾಡ್ಬೇಡಿ, ನೀವು ಒಂದು ಆರ್ಡ್ರಲ್ಲಿ ಬನ್ನಿ.
ಎಲ್ಲರೂ ಮಾಡಿದ್ದಾರೆ ಸರ್.
ಆ ವ್ಯಕ್ತಿ ನಾನು RSS ನ ಸದಸ್ಯ ಅಂತ ಹೇಳಿದ್ದಾನ?
ನೋಡಿ, ಆ ಆಲೋಚನೆ ಹಿನ್ನೆಲೆಯಿಂದ ಬಂದಿರೋನು ನಾನು,
ಆ ತರ ಸ್ಟೇಟ್ಮೆಂಟೇ ಕೊಟ್ಟಿಲ್ಲ,
ಯಾವ, ಒಂದ್ ನಿಮಿಷ ಒಂದ್ ನಿಮಿಷ, ಯಾವ
ಆ ಆಲೋಚನೆಗಳ ಹಿನ್ನೆಲೆಯಿಂದ
ಕೊಟ್ಟಿಲ್ಲ.
ನಡಿ, ಒಂದ್ ನಿಮಿಷ, ಯಾವ
ಬಂದಿರೋನು.
ಸುಳ್ಳು ಹೇಳ್ಬೇಡಿ ಸರ್, ಬರೀ
ನನ್ನ
ಕುಮಾರ್ ಸರ್, ಯಾವ ಆಲೋಚನೆ,
ಸುಳ್ಳು.
ದೇವರ ಬಗ್ಗೆ, ನನ್ನ
ಯಾವ ಆಲೋಚನೆ, ಯಾವ ಆಲೋಚನೆ,
ದೇವ್ರ ಬಗ್ಗೆ ಆಲೋಚನೆ,
ದೇವಸ್ಥಾನವನ್ನ
ಯಾವ ಆಲೋಚನೆ?
ಅದನ್ನ ಹೇಳಿ,
ನೋ,
ನನ್ನ ದೇವಸ್ಥಾನ ಮರುಸ್ಥಾಪನೆ
ಅದನ್ನ ಹೇಳಿ.
ನೀವು ಏನೇನೋ ಹೇಳಕ್ ನಾನ್ ಬಿಡಲ್ಲ.
ವಿಚಾರದಲ್ಲಿ ತಾವು ಕೊಟ್ಟಿರುವ ತೀರ್ಪು,
ಯಾವ ಆಲೋಚನೆ ರೀ? ನೀವು ಯಾವ ಆಲೋಚನೆ ಹೇಳಿ? ಯಾವ ಆಲೋಚನೆ, ಯಾವ ಆಲೋಚನೆ, ಯಾವ ಆಲೋಚನೆ, ನೀವೇನೇನೋ ಮಾತಾಡ್ಕೊಂಡು ಯಾವ ಆಲೋಚನೆ?
ತಾವು ಮೌಢ್ಯ ಮೌಢ್ಯ ಮೌಢ್ಯ
ಯಾವ ಮೌಢ್ಯ ಸರ್?
ಒಂದ್ ನಿಮಿಷ
ಯಾವ ಮೌಢ್ಯ ಸರ್?
ಮೌಢ್ಯ ಮೌಢ್ಯ ಬಿತ್ತಿ ಬೆಳೆಸಿರುವ ಮೌಢ್ಯ,
ತಡ್ರಿ ಮೇಡಮ್, ಯಾವ ಆಲೋಚನೆ? RSS ಆಲೋಚನೆ ಅಂದ್ರ? RSS no, RSS
ಯಾವ ಮೌಢ್ಯ sir?
ಮೂಢನಂಬಿಕೆ ಮತ್ತು ದುರಾಚಾರದ ಆಲೋಚನೆಗಳು.
ಆಲೋಚನೆ ಅಂದ್ರ ನೀವ್ ಏನ್ರಿ, ನೀವ್ ಏನೇನೋ ಮಾತಾಡ್ಕೊಡ್ದು.
ಸರ್ ಏನೇನೋ ಮಾತಾಡ್ತೀರಾ.
ನೋ, ಏನೇನೋ ಮಾತಾಡ್ಕೊಡ್ದು.
ಮೌಢ್ಯ ಏನ್ ಸರ್? ಮೌಢ್ಯ
ಹೌದಾ ಇಲ್ವಾ?
ಆ ಆಲೋಚನೆ ಏನ್
ಏನ್ ಸರ್?
ಹೌದಾ ಇಲ್ವೋ?
ಆಲೋಚನೆ, ಏನ
ಹೌದಾ ಇಲ್ವೋ?
ಅಲ್ಲ, ಖಜುರಾಹೋ
ಆಲೋಚನೆ?
ಮೌಢ್ಯ ಮೌಢ್ಯ.
ವಿಷ್ಣುವಿನ ಮುಖ ಹಾಕೋದು ಮೌಢ್ಯನ ಸರ್ ಅದು?
ಮೌಢ್ಯಕ್ಕೂ RSSಗೆ ಏನ್ ಸಂಬಂಧ ಮೇಡಮ್?
ಮತ್ತೆ
ಹೌದಾ ಸರ್?
ಒಂದ್ ನಿಮಿಷ ಇರ್ರಿ, ಏ ಸರ್, ನೀವೇನೇನೋ ಮಾತಾಡ್ಬೇಡ್ರಿ.
ಈಗ ಜಡ್ಜ್ ಕೊಟ್ಟಿದ್ದು ತೀರ್ಮಾನ ಯಾವ ವಿಚಾರದಲ್ಲಿ? ಒಂದ್ ನಿಮಿಷ, ಗವಾಯಿ ಅವರು ಕೊಟ್ಟಿದ ತೀರ್ಪು ಯಾವ ವಿಚಾರದ್ದು?
ಆ ಆಲೋಚನೆ ಅಂದ್ರೆ ಯಾವ ಆಲೋಚನೆ? ಆ ಆಲೋಚನೆ ಅಂದ್ರೆ ಯಾವ ಆಲೋಚನೆ?
ಅವ್ರು ಕೊಟ್ಟ ತೀರ್ಪು ಯಾವ ವಿಚಾರದ್ದಾಗಿದ್ರೆ?
ಅಲ್ಲ ರೀ, ದೇವರುಗಳ ವಿಚಾರದಲ್ಲಿ. ಹಾಗಾದ್ರೆ ನೀವು ದೇವ್ರನ್ನ ಕಾಂಗ್ರೆಸ್ ಅಲ್ಲಿರೋ ದೇವ್ರನ್ನ ಪೂಜೆ ಮಾಡಲ್ವಾ?
ಮೇಡಮ್ ಒಂದು ನಿಮಿಷ,
ದೇವ್ರನ್ನ
ಇಲ್ಲ, ಅವ್ರು ಹಿಂದೂ
ನಾವೇನ್ ಇಲ್ಲ ಅಂತ
ಪೂಜೆ ಮಾಡಲ್ವಾ ನೀವು?
ವಿರೋಧಿಗಳು, ಹಿಂದೂ
ಹೇಳಿದ್ವಾ?
ಮತ್ತೆ ನಿಮ್ಗೆ ಯಾಕೆ
ವಿರೋಧಿಗಳು ನೀವು,
ನಾವೆಲ್ಲ ಅಂತ ಹೇಳಿದ್ವಾ?
ಸಂಬಂಧ ಪಡಲ್ಲ ಅದು?
ಇಲ್ಲೇ ಗೊತ್ತಾಗುತ್ತೆ.
ಏನಾದ್ರೆ ಸುಮ್ಮನೆ ಕಪೋಲ ಕಲ್ಪಿತ ಭಾಷಣ ಹೊಡೆಯೋದಷ್ಟೇ.
ಆದರೆ ಅದು ಮೇಡಮ್ ಸಾರ್ವತ್ರಿಕಗೊಳಿಸಬಾರ್ದು ಅದನ್ನ.
ಅದೇ ಕಪೋಲ ಕಲ್ಪಿತ ಏನ್ ಹೇಳೋದು?
ನಮ್ಮ ಮನೆ ಒಳಗಡೆ ವಿಚಾರವನ್ನ ಸಾರ್ವತ್ರಿಕಗೊಳಿಸಬಾರ್ದು.
ಅವನು ನಾನ್ ದೇವ್ರ ನಂಬ್ತೀನಿ ಅಂದ್ಬಿಟ್ನಂತೆ RSS ಅಂತೆ.
ಸಾರ್ವತ್ರಿಕ ಯಾಕೆ ಬಳಸ್ತೀರಿ ಅದನ್ನ?
ತಡ್ರಿ ಸರ್, ಏನೇನೋ
ಯಾಕೆ ಸಾವಿರ ಯಾಕೆ
ಒಬ್ಬ
ಮಾತಾಡ್ಬೇಡಿ, ಒಂದ್ ನಿಮಿಷ.
ಕೊಡಿಸ್ಬಾರ್ದು?
ಜಡ್ಜ್ ಮೇಲೆ ಯಾಕೆ ಹೇಳ್ತೀರಿ ಅದನ್ನ?
ನೋ ನೋ ನೋ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ ಸರ್,
ನಿಮ್ಮ ಅಭಿಪ್ರಾಯ ಜಡ್ಜ್ ಮೇಲೆ ಯಾಕೆ ಹೇಳ್ತೀರಿ
ಸರ್ ಸುಳ್ಳು ಹೇಳ್ಬೇಡಿ ಸರ್,
ತಡ್ರಿ ಸರ್, ಒಂದ್ ನಿಮಿಷ.
ಮೇಡಮ್? ಈಗ ನೀವು ಕೇಳಿದ ಪ್ರಶ್ನೆ ಬೇರೆ ಇತ್ತು,
ನಾನು ಒಂದೇ ನೋ ನೋ ನೋ, ಇಲ್ಲ
ಸುಳ್ಳು ಸರ್,
ಆದರೆ ಹೇಳಿ
ಇಲ್ಲ ಇಲ್ಲ, ಒಂದ್ ನಿಮಿಷ.
ಸುಳ್ಳು ಹೇಳ್ತೀರ ನೀವು.
ಏ ತಡ್ರಿ, ನಾನು ಹಿಂದೂ ಧರ್ಮದ ಪ್ರತಿಪಾದಕ ಅಂದ ತಕ್ಷಣ ಅವನು RSS ಆಗ್ಬಿಡ್ತಾನ? ನೀವು ದೇವರನ್ನ ಹೆಂಗ್ರಿ ಹೀಯಾಳಿಸಿದ್ರಿ ಅಂದ ತಕ್ಷಣ ಅವ್ರು RSS ಆಗ್ಬಿಡ್ತಾನ? ನಾನು ನನ್ನ ದೇವರಿಗೆ ಅವಮಾನ ಆಗಿದೆ ಅಂದ ತಕ್ಷಣ ಅವನು RSS ಆಗ್ಬಿಡ್ತಾನ?
ಸನಾತನಿ, ಒಂದ್ ನಿಮಿಷ, ಈ ಪದ ಬಳಸಿಲ್ಲ ಅವರು, ಸನಾತನಿ ಅಂತ ಪದ ಬಳಸಿಲ್ಲ.
ಅಂದ್ರೆ ಸರ್ ಸರ್ ಏನು ಸನಾತನಿ ಅಂದ್ರೆ ಅದು RSS ಆಲೋಚನಾ?
RSS ಅಂತನಾ?
ಹೌದು, RSS ಅವರೇ ಬಳಸಿದ ಆ ಪದವನ್ನ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಏ ತಡ್ರಿ
ಯಾರು ಹೇಳಿರೋದು ಸನಾತನ?
ಆ ಪದವನ್ನ ಬಳಸಿದವರು ಪ್ರಪ್ರಥಮವಾಗಿ ಭಾರತ
ತಡ್ರಿ, ಒಂದ್ ನಿಮಿಷ, ಒಂದ್
ಬರೀ ಸುಳ್ಳು
ದೇಶದಲ್ಲಿ
ನಿಮಿಷ ತಡ್ರಿ,
ಹೇಳ್ತಿದ್ದೀರಾ.
RSS ಸಂಘಟನೆಗಳವರೇ.
ಒಂದ್ ನಿಮಿಷ.